ಎಲ್ಲರಿಗೂ ನಮಸ್ಕಾರ. Welcome back to my channel Kanvitha cooking vlogs. So guys, ನಾನಿವತ್ತು ಅವರೆಕಾಳು ಸೀಸನ್ ಆಗಿರೋದ್ರಿಂದ ನಾನಿಲ್ಲಿ ಚಿಲ್ಕ ಅವರೆಕಾಳು ಚಿತ್ರಾನ್ನ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಮೊದಲು ಚಿಲ್ಕ ಅವರೆನ ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಅವರೆಕಾಯಿ ಒಗ್ಗರಣೆಯಲ್ಲಿ ಅಷ್ಟು ಚೆನ್ನಾಗಿ ಬೇಯಲ್ಲ, ಹಾಗಾಗಿ ಉಪ್ಪು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು, ಚಿತ್ರಾನ್ನಕ್ಕೆ ಏನೇನು ತೊಗೊಂಡಿದ್ದೀವಿ ಅದೇ ರೀತಿ ತೊಗೊಂಡಿದ್ದೀನಿ. ಎಕ್ಸ್ಟ್ರಾ ನಾನಿಲ್ಲಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಮತ್ತು ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಅದಕ್ಕೆ ನಿಂಬೆಹಣ್ಣು ಹಾಕೋದು ಆಪ್ಷನಲ್ ಫ್ರೆಂಡ್ಸ್, ಹಾಕಿದ್ರೆ ಹಾಕ್ಬೋದು, ಇಲ್ಲ ಈರುಳ್ಳಿಕಾಯಿ ಇದ್ದರೆ ಈರುಳ್ಳಿಕಾಯಿ ಹಾಕಿರಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ದೊಡ್ಡ ತಳ ಇರೋವಂಥ ಪ್ಯಾನ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಷ್ಟು ಬೇಕು, ಚಿತ್ರಾನ್ನಕ್ಕೆ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಸೊ ನಾನಿಲ್ಲಿ ಎಣ್ಣೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಸಾಸಿವೆ, ಸಾಸಿವೆನ ಎಣ್ಣೆ ಕಾದ ನಂತರ ನಾವಿಲ್ಲಿ ಸಾಸಿವೆನ ಹಾಕೋಣ. ಹಾಕಿದ್ಮೇಲೆ ನೋಡಿ ಅಲ್ಲಿ ಚಟಪಟ ಅಂತ ಸಿಡಿತಿದೆ. ಸೊ ಚಟಪಟ ಅಂತ ಸಿಡಿದ್ಮೇಲೆ ನಾವಿಲ್ಲಿ ನೆಕ್ಸ್ಟು ಕಡಲೆ ಬೀಜನ ಹಾಕ್ಕೊಳ್ಳೋಣ. ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕ್ರಿಸ್ಪಿ ಆಗೋ ಥರ ಕಡಿಮೆ ಉರಿಲಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಚೆನ್ನಾಗಿ ಇದು ಫ್ರೈ ಆಗಲಿ. ಸೊ ಈ ಚಿತ್ರಾನ್ನ ತುಂಬ ಡಿಫ್ರೆಂಟಾಗಿದೆ. ಅಂದರೆ ನಾವು ಮಾಮೂಲಿ ಡೈಲಿ ಏನು ಮಾಡ್ತೀವಿ ಆ ಚಿತ್ರಾನ್ನಕ್ಕಿಂತ ಡಿಫ್ರೆಂಟು ಮತ್ತು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ನಾನು ಕಡಲೆ ಬೇಳೆನ ಸೇರಿಸ್ಕೊತಾ ಇದ್ದೀನಿ. ಯಾವ ರೀತಿ ನೀವು ಚಿತ್ರಾನ್ನ, ನಾವು ಇಲ್ಲಿ ಚಿತ್ರಾನ್ನ ಮಾಡುವಾಗ ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹುರ್ಕೊಂಡಾದ್ಮೇಲೆ ತೆಗೆದ್ಬಿಟ್ಟು ಸೈಡಿಗೆ ಇಟ್ಕೊತೀವಿ. ಬಟ್ ಇದ್ರಲ್ಲಿ ಹಂಗಲ್ಲ, ಎಲ್ಲನೂ ಒಟ್ಟಿಗೆ ಫ್ರೈ ಮಾಡ್ಕೊಳ್ಳೋದು. ನೋ ನೆಕ್ಸ್ಟು ನೋಡ್ತಾ ಇರ್ಬೋದು ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ನಾನಿಲ್ಲಿ ಹಸಿರು ಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ತುಂಬ ಜಾಸ್ತಿನೂ ಫ್ರೈ ಮಾಡೋಕೆ ಹೋಗ್ಬೇಡಿ, ಇಲ್ಲ ಹಸಿ ಹಸಿಯಾಗೂ ಬಿಡೋಕೆ ಹೋಗ್ಬೇಡಿ ಫ್ರೆಂಡ್ಸ್. ಅದು ಸಾಫ್ಟ್ ಆದಮೇಲೆ ತಕ್ಷಣ ಈರುಳ್ಳಿನ ಹಾಕ್ಬಿಡಿ. ತುಂಬ ಜಾಸ್ತಿ ಫ್ರೈ ಮಾಡಿದ್ರೆ ಅದು ಟೇಸ್ಟೇ, ಚಿತ್ರಾನ್ನ ಟೇಸ್ಟೇ ಡಿಫ್ರೆಂಟ್ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ನಾನಿಲ್ಲಿ ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕೋತಿದ್ದೀನಿ. ಕ್ಯಾಪ್ಸಿಕಮ್ನ ನೀವು ಲಾಸ್ಟಿಗೆ ಕೂಡ ಹಾಕೊಂಡ್ರೂ ಆಗುತ್ತೆ, ಯಾಕಂದರೆ ಅದು ಕ್ರಂಚಿಯಾಗಿದ್ರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಕೆಲವ್ರಿಗೆ ಕ್ರಂಚಿ ಇಷ್ಟ ಆಗಲ್ಲ, ಸ್ವಲ್ಪ ಬೆಂದ್ಕೊಳ್ಳಿ ಅನ್ನೋದಾದರೆ ನೀವು ಫಸ್ಟೇ ಈ ರೀತಿ ಹಾಕೊಂಬಿಡಿ. ನಾನಿಲ್ಲಿ ಫಸ್ಟೇ ಹಾಕ್ಕೊತಾ ಇದ್ದೀನಿ. ಸೊ ನಾನು ಇದನ್ನು ಮಾಡುವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಅಲ್ಟಿಮೇಟಾಗಿರುತ್ತೆ. ಯಾರ್ಯಾರಿಗೆ ಅವರೆಕಾಯಿ ಇಷ್ಟ ಆಗಲ್ಲ ಫ್ರೆಂಡ್ಸ್, ಎಲ್ಲರೂ ಇಷ್ಟಪಡ್ತಾರೆ ಅವರೆಕಾಯಿನ. ಅದೇ ರೀತಿ ಯಾರಿಗೆ ಅವರೆಕಾಯಿ ಅಥವಾ ಚಿಲ್ಕ ಅವರೆಕಾಯಿ ಯಾರಿಗೆ ಇಷ್ಟನೋ ಅವ್ರು ಈ ರೆಸಿಪಿನ ಖಂಡಿತ ಒಂದು ಸತಿ ಸೀಸನ್ ಮುಗಿಯೋದ್ರೊಳಗಡೆ ಮಾಡ್ಕೊತೀನಿ. ನಾನು ಸೀಸನ್ ಮುಗಿಯೋದ್ರೊಳಗಡೆ ಯಾಕೆ ಮಾಡ್ಕೊಳ್ಳಿ ಅಂದರೆ ಅದು ಒಂದು ಸೊಗಡು ಸ್ಮೆಲ್ ಕೊಡುತ್ತೆ, ಮತ್ತು ಫ್ರೆಶ್ ಸ್ಮೆಲ್ ಕೊಡುತ್ತೆ. ನೀವು ಆಮೇಲೆ ತಗೊಂಡ್ರೂ ಅದು ಅಷ್ಟು ಟೇಸ್ಟ್ ಅನಿಸಲ್ಲ. ಹಂಗಾಗಿ ಆ ಸೀಸನಲ್ಲಿ ನೀವು ಯಾವುದೇ ತರಕಾರಿ ಕಾಳುಗಳನ್ನು ತಿನ್ಕೊಂಬಿಡಿ. ಈಗ ನೆಕ್ಸ್ಟ್ ನೋಡ್ತಾ ಇರ್ಬೋದು, ನಾನಿಲ್ಲಿ ಉದ್ದುದ್ದಾಗಿ ಹೆಚ್ಚಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊತಿದ್ದೀನಿ.
ಈರುಳ್ಳಿನ ಏನು ಹಾಕ್ಕೊತೀನೋ ತಕ್ಷಣ ನಾನಿಲ್ಲಿ ಕಲರ್ಗೆ ಚಿತ್ರಾನ್ನದ ಕಲರ್ ಏನಪ್ಪ ಅಂತಂದರೆ ಅರಿಶಿನ ಅಲ್ವಾ, ಸೊ ಹಂಗಾಗಿ ಅರಿಶಿನ ಪುಡಿನ ಹಾಕ್ಕೊಳ್ಳೋಣ. ಅರಿಶಿನ ಪುಡಿ ಹಾಕೊಂಡ್ಮೇಲೆ ನಾವು ಉಪ್ಪನ್ನ ಹಾಕ್ಕೊತಿದ್ದೀನಿ. ಈರುಳ್ಳಿ ಆಗಿದ ತಕ್ಷಣ ಯಾಕೆ ಹಾಕ್ಕೋಬೇಕು ಅಂತ ಅಂದರೆ ಬೇಗ ಬೇಯ್ಕೊಳ್ಳುತ್ತೆ, ಮತ್ತು ಈರುಳ್ಳಿದು ಕಲರ್ ಚೇಂಜ್ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೂ ಅಂತಷ್ಟೇ. ಇಲ್ಲಿ ಬೇಯಿಸ್ಕೊಂಡಿರ್ತಕ್ಕಂಥ ಅವರೆಕಾಳು ಅಥವಾ ಏನು ಕರಿತೀರ ನೀವು ಚಿಲ್ಕ ಅವರೆಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಫ್ರೈ ಮಾಡ್ಕೊಂಡಾದಮೇಲೆ ಸೊ ಚಿಲ್ಕ ಅವರೆಕಾಳಿಗೆ ಉಪ್ಪು ಹಾಕಿದ್ದೀನಿ, ಅದು ಮೈಂಡಲ್ಲಿ ಇಟ್ಕೊಂಬಿಟ್ಟು ನಂತರ ಉಪ್ಪು ಹಾಕ್ಕೊಳ್ಳಿ. ಸೊ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನು ಹಾಕ್ಕೊತಿದ್ದೀನಿ. ಮನೆಯಲ್ಲೇ ಮಾಡಿರತಕ್ಕಂಥ ಫ್ರೆಶ್ಶು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಂತರ ನೀವು ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು, ಅಲ್ಲ ಸಾರಿ ಸಾಂಬಾರು ಸೊಪ್ಪನ್ನ ಹಾಕ್ಕೊಳ್ಳಿ. ಸಾಂಬಾರು ಸೊಪ್ಪನ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ನೋಡೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ನಾನು ಒಂದು ಹಾಫ್ ಲೆಮನ್ನ ಹಿಂಡ್ಕೊತಾ ಇದ್ದೀನಿ, ಚೆನ್ನಾಗಿ ಅನಿಸುತ್ತೆ. ನಾವು ಹುಳಿ ತಿನ್ನೋದು ಸ್ವಲ್ಪ ಕಮ್ಮಿ, ಹಾಗಾಗಿ ಹಾಫ್ ನಿಂಬೆಹಣ್ಣು ಸಾಕು. ನೀವೇನಾದ್ರು ಜಾಸ್ತಿ ನಿಂಬೆಹಣ್ಣು ಹಾಕೊತಿದ್ದೀರ ಅಂದರೆ ಫುಲ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದು ಕಾಯಿ ತುರಿ. ಆದಷ್ಟು ಚಿತ್ರಾನ್ನಕ್ಕೆ ಕಾಯಿ ತುರಿನ ಯಾರೂ ಪ್ರಿಫರ್ ಮಾಡಲ್ಲ, ಅಂದರೆ ಚೆನ್ನಾಗಿ ಅನಿಸಲ್ಲ ಅಂತಾರೆ. ಬಟ್ ಈ ಚಿತ್ರಾನ್ನಕ್ಕೆ ಏನು ಅವರೆಕಾಳು ಚಿತ್ರಾನ್ನ ಇದೆಯಲ್ಲ, ಈ ಚಿತ್ರಾನ್ನಕ್ಕೆ ಕಾಯಿ ಮಸ್ಟ್ ಗೈಸ್. ಆಮೇಲೆ ಅವರೆಕಾಳು ಅಂದರೆ ಚಿಲ್ಕಿದ ಅವರೆಕಾಳು ಹಾಕಿ ಮಾಡಿ ಚೆನ್ನಾಗಿರುತ್ತೆ. ನೀವು ಸಿಪ್ಪೆ ಇರುವ ಅವರೆಕಾಳನ್ನ ಹಾಕಿದ್ರೆ ನಿಮಗೇನಾಗುತ್ತೆ, ತಿನ್ನುವಾಗ ಹಿಂಸೆ ಅನಿಸುತ್ತೆ.